ಕುರುಬರು ಕುರಿಗಳಲ್ಲ, ಹುಲಿಗಳು ಗೊಂಡ ಕುರುಬ ಒಂದೇ. ಎಸ್ಟಿ ಸೇರ್ಪಡೆಗೆ ಶ್ರೀ ಸಿದ್ದರಾಮಾನಂದ ಸ್ವಾಮಿಗಳು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ. ಬೀದರ್, ಕಲಬುರಗಿ ಹಾಗೂ ಯಾದಗಿರಿ ಜಿಲ್ಲೆಯ ಗೊಂಡ ಪರ್ಯಾಯ ಪದ ಕುರುಬವನ್ನು ಎಸ್ಟಿ ಪಟ್ಟಿಯಲ್ಲಿ ಸೇರಿಸಿ ಕೂಡಲೇ ಜಾರಿಗೊಳಿಸಬೇಕೆಂದು ಕಾಗಿನೆಲೆ ಮಹಾಸಂಸ್ಥಾನ ಪೀಠದ ಶ್ರೀ ಸಿದ್ದರಾಮಾನಂದ ಸ್ವಾಮಿಗಳು ಒತ್ತಾಯಿಸಿದರು. ಪಟ್ಟಣದ ಕನಕಭವನದಿಂದ ತಹಶೀಲ್ದಾರ್ ಕಚೇರಿವರೆಗೆ ಗುರುವಾರ ಬೃಹತ್ ಪ್ರತಿಭಟನಾ ನೆರವೇರಿಸಿ ಮಾತನಾಡಿ, ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾಗ ಕೇಂದ್ರ ಸರ್ಕಾರಕ್ಕೆ ಗೊಂಡ ಪರ್ಯಾಯ ಪದ ಕುರುಬ ಎನ್ನುವ ಬಗ್ಗೆ ಸಂಪೂರ್ಣ ಕುಲಶಾಸ್ತ್ರ ಅಧ್ಯಯನದ ವರದಿ ಕಳಿಸಲಾಗಿತ್ತು. ಆದರೆ ಇಲ್ಲಿಯವರೆಗೂ ಶಾಶ್ವತ ಪರಿಹಾರ ಸಿಕ್ಕಿಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು. ಬೀದರ್, ಕಲಬುರಗಿ ಹಾಗೂ ಯಾದಗಿರಿ ಜಿಲ್ಲೆಯಲ್ಲಿ ಜಾತಿ ಮತ್ತು ಸಿಂಧುತ್ವ ಪ್ರಮಾಣ ಪತ್ರ ನೀಡುವಲ್ಲಿ ಕಂದಾಯ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ವಿಚಾರಣೆ ನೆಪದಲ್ಲಿ ನಮ್ಮ ಜನಾಂಗದವರಿಗೆ ತೊಂದರೆ ಕೊಡುತ್ತಿದ್ದಾರೆ. ಹೀಗಾಗಿ ಗೊಂಡ ಪರ್ಯಾಯ ಪದ ಕುರುಬ ಶಬ್ದವನ್ನು ಕೇಂದ್ರ ಸರ್ಕಾರ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು. ತಹಶೀಲ್ದಾರ್ ಮುಖಾಂತರ ಪ್ರಧಾನಮಂತ್ರಿ ಅವರಿಗೆ ಬರೆದ ಮನವಿ ಪತ್ರ ಸಲ್ಲಿಸಲಾಯಿತು. ಸಮಾಜದ ಮುಖಂಡರು ಕುರಿಗಳೊಂದಿಗೆ ಮೆರವಣಿಗೆಯು ಕನಕ ಭವನದಿಂದ ಲಾಡ್ಜಿಂಗ್ ಕ್ರಾಸ್, ಬಸವೇಶ್ವರ ಚೌಕ್ ಮೂಲಕ ತಹಶೀಲ್ದಾರ್ ಕಚೇರಿಗೆ ತಲುಪಿತು. ಕುರುಬರು ಕುರಿಗಳಲ್ಲ, ಹುಲಿಗಳು ಎಂಬ ಘೋಷಣೆಗಳು ಕೂಗಿದರು. ಲಾಡ್ಜಿಂಗ್ ಕ್ರಾಸ್ ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. Santosh Kumar Kattimani, J K News Kannada, Chittapur. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಅವರ ಹಕ್ಕನ್ನ ಕೊಟ್ರೆ ಮಾತ್ರನೇ ನಿಮ್ಮ ಜೊತೆಗೆ ನಿಂದಿರ್ತಾರೆ. ಇರ್ಲಿಲ್ಲ ಅಂತಂದ್ರೆ ನಿಮ್ಮನ್ನ ಬ- ಬಹಿಷ್ಕರಿಸ್ತಾರೆ, ನಿಮ್ಮನ್ನ ಅಧಿಕಾರದಿಂದ ಇಳಿಸ್ತಾರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ ಗೋಂಡ್ ಸಮಾಜ, ಕುರುಬ ಸಮಾಜ, ಇದಕ್ಕೆ ಈಗಾಗಲೇ ನಿಮ್ಗೆ ನೀವು ನಿಮ್ಮ ಮಕ್ಕಳಿಗೆ ಹೇಳಬೇಕು, ನಮ್ಮ ಪೂರ್ವಜ ಹಾಲು ಮತ ಧರ್ಮ ಪ್ರಾರಂಭ ಆಗದೇನೆ ಮುದುಗೊಂಡನಿಂದನ, ಪದ್ಮಗೊಂಡನಿಂದನ ಮನೆ ಮನೆಯಲ್ಲಿ ಗೋಂಡ್ ಸಂಪ್ರದಾಯ ಇಲ್ದೇನೆ, ಗೋಂಡ್ ಆ, ಪದ ಇಲ್ದೇನೆ ನಾವ್ ಯಾರು ಸಹಿತನ ಆ, ಡೊಳ್ಳು ಬಾರಿಸೋದಿಲ್ಲ, ಡೊಳ್ಳಿನ ಹಾಡಾಡೋದಿಲ್ಲ, ಡೊಳ್ಳಿನ ಕುಣಿತ ಇಲ್ಲ, ಬೀರಪ್ಪನ್ ನೆನ್ಸೋದಿಲ್ಲ. ಡೊ- ಗೊಂಡ ಸಂಸ್ಕೃತಿನೇ ನಮ್ಮ ಸಂಸ್ಕೃತಿ ಐತೆ. ಹೀಗಾಗಿ ಗೋಂಡನ್ನ, ಕುರುಬರನ್ನ ಗೋಂಡ್ ಪರ್ಯಾಯ ಪದವಾಗಿ ಪರಿಗಣಿಸಬೇಕು ಅಂತಂದ್ಬಿಟ್ಟು ಏನ್ ರಾಜ್ಯ ಸರ್ಕಾರ ಕಳಿಸಿದೆ, ಅದಕ್ಕೆ ಉತ್ತರವ ಆ, ಏನು ಆ, ಪಾರ್ಲಿಮೆಂಟ್ ಚುನಾವಣೆ ಒಳಗಡೆಗೆ ನೀವು ಕೊಡಬೇಕು. ಇರ್ಲಿಲ್ಲ ಅಂತಂದ್ರೆ ನೀವು ಮನೆ ಮನೆಗಳಲ್ಲಿ ಹಳ್ಳಿಯ ಜನಗಳಿಗೆ ಪ್ರ- ಪ್ರಚಾರ ಮಾಡ್ಬೇಕು. ನೀವು ಸಮಾಜದ ಜನಗಳು, ಗೋಂಡ್ ಸಮಾಜ, ಕುರುಬ ಸಮಾಜದ ಜನಗಳು, ಯಾವ ನೀವು ಕೆಲಸ ಮಾಡ್ಕೊಡ್ಲಿಲ್ಲ ಕೇಂದ್ರ ಸರ್ಕಾರದಲ್ಲಿ ಅಂತಂದ್ರೆ ನಿಮ್ಮನ್ನ ಬಹಿಷ್ಕರಿಸುವಂತ ತೀರ್ಮಾನವನ್ನ ಮಾಡಬೇಕಾಗುತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಮತ್ತೆ ಮತ್ತೆ ಹೇಳಿ. ಇವತ್ತು ಕುರಿಗಳು ಬಂದಿದ್ದಾವೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two.